ಹರಿ ಓಂ. ಶ್ರೀ ಕಾರ್ಮಾರು ಮಹಾವಿಷ್ಣು ದೇವರಿಗೆ ಶಿರಸ ವಂದಿಸಿಕೊಂಡು ಇವತ್ತಿನ ಈ ಪ್ರೆಸ್ ಕಾನ್ಫರೆನ್ಸ್ ಸಭೆಗೆ ಬಂದ ಎಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ ಮತ್ತು ನಮ್ಮ ಈ ಕ್ಷೇತ್ರದ ಎಲ್ಲ ಭಾರವಾಹಿಗಳಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತಿನ ತಾರೀಕು ಒಂದು ರಿಂದ ಒಂಬತ್ತರವರೆಗೆ ನಡೆಯುವಂತಹ ಕ್ಷೇತ್ರದ ಬ್ರಹ್ಮ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ವಿಜೃಂಭಣೆಯಿಂದ ನಡೆಯಬೇಕಾಗಿದೆ. ಅದಕ್ಕಿರುವಂತಹ ಎಲ್ಲ ಪೂರ್ವಭಾವಿ ಸಿದ್ಧತೆಗಳು ಸಹ ಸಾಮಾನ್ಯವಾಗಿ ತೊಂಬತ್ತು ಪರ್ಸೆಂಟಷ್ಟು ಆಗ್ತಾ ಉಂಟು, ವೇಗದ ಗತಿಯಲ್ಲಿ ನಡೀತಾ ಉಂಟು. ಊರ ಹತ್ತೂರ ಜನರ ಸಹಕಾರ ನಡೆದಂತಹ ಈ ಕ್ಷೇತ್ರ ಜೀರ್ಣೋದ್ಧಾರ ಬ್ರಹ್ಮಕಲಶ ಯಶಸ್ವಿಯಾಗಲಿ, ದೇವರು ನಮಗೆಲ್ಲರಿಗೂ ಶುಭವನ್ನು ಹಾರೈಸಲಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ವಂದನೆಗಳು.
ಸ್ಥಳ ಸಾನ್ನಿಧ್ಯವನ್ನು ವಂದಿಸುತ್ತಾ ಆಗಮಿಸಿದ ಎಲ್ಲ ಪತ್ರಕರ್ತ ಬಂಧುಗಳಿಗೆ ಮೊದಲನೇದಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಕಾರ್ಮಾರು ಶ್ರೀ ಮಹಾವಿಷ್ಣು ಕ್ಷೇತ್ರ ಸುಮಾರು ಸಾವಿರದ ನಾನ್ನೂರು ವರ್ಷಗಳ ಇತಿಹಾಸವಿರುವಂತಹ ಅತಿ ಪುರಾತನ ಮಹಾವಿಷ್ಣು ಕ್ಷೇತ್ರಗಳಲ್ಲಿ ಒಂದು, ಕುಂಬಳೆ ಸೀಮೆಯ ಅತಿ ಪುರಾತನ ಮಹಾವಿಷ್ಣು ಕ್ಷೇತ್ರಗಳಲ್ಲಿ ಒಂದು ಕಾರ್ಮಾರು ಮಹಾವಿಷ್ಣು ದೇವಸ್ಥಾನ. ಸುಮಾರು ಮೂವತ್ತೆರಡು ವರ್ಷಗಳ ಹಿಂದೆ ಶ್ರೀ ಕ್ಷೇತ್ರದ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶ ನೆರವೇರಿತ್ತು. ಆ ಸಂದರ್ಭದಲ್ಲಿ ಗರ್ಭಗುಡಿಯ ಮೇಂಟೆನೆನ್ಸ್ ಕೆಲಸಗಳನ್ನು ಮಾತ್ರ ಮಾಡಿಕೊಂಡು ಬ್ರಹ್ಮಕಲಶೋತ್ಸವ ನಡೆದಿದೆ. ಮತ್ತೆ ಮೂವತ್ತೆರಡು ವರ್ಷಗಳ ಬಳಿಕ ಇದೀಗ ಪೂರ್ತಿ ಶಿಲಾಮಯ ಗರ್ಭಗುಡಿ ನಮಸ್ಕಾರ ಮಂಟಪಗಳನ್ನು ನಿರ್ಮಾಣ ಮಾಡಿಕೊಂಡು ಸುತ್ತುಪೌಳಿಯ ರಿಪೇರಿ ಹಾಗೂ ಹೊರಗೋಪುರಗಳ ನೂತನ ಹೊರಗೋಪುರ ಗೋಪುರ ನಿರ್ಮಾಣ, ಅದರೊಂದಿಗೆ ಎದುರು ಭಾಗದಲ್ಲಿ ಒಂದು ಕೆಂಪು ಕಲ್ಲಿನ ಕೆತ್ತನೆಗಳೊಂದಿಗೆ ರಾಜಗೋಪುರದ ನಿರ್ಮಾಣ ಕೂಡ ಆಗಿರುತ್ತದೆ. ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚಗಳ ಅಂದಾಜಿನ ಖರ್ಚು ವೆಚ್ಚಗಳನ್ನು ನಿಭಾಯಿಸಿಕೊಂಡು ಈ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳು ನಡೆದಿರುತ್ತಂತೆ.
ಕ್ಷೇತ್ರದ ಇತಿಹಾಸವನ್ನು ನೋಡಿದ್ರೆ ರಾಜರ ಕಾಲದಿಂದ ಬಂದಂತಹ ಈ ಮಹಾವಿಷ್ಣು ಕ್ಷೇತ್ರ ನಂತರ ಕೊಳತ್ತಾಯ ವಿಭಾಗದವರ ಆಡಳಿತಕ್ಕೊಳಪಟ್ಟು ಮತ್ತೆ ತದನಂತರ ಪಟ್ಟಾಜೆಯವರ ಆಡಳಿತದಲ್ಲಿ ಈ ಕ್ಷೇತ್ರ ನಡೆ ಮುಂದೆ ಬಂತು. ನಂತರ ಸುಮಾರು ಸ್ವಾತಂತ್ರ್ಯ ಪೂರ್ವದಿಂದಲೇ ಮಲಬಾರ್ ದೇವಸ್ವಂ ಬೋರ್ಡ್ನ ಆಧೀನದಲ್ಲಿರುವಂತಹ ಕ್ಷೇತ್ರ ಕಾರ್ಮಾರು ಶ್ರೀ ಮಹಾವಿಷ್ಣು ಕ್ಷೇತ್ರ. ಮೂರು ಹೊತ್ತು ಆ ದೇವರಿಗೆ ಮೂರು ಹೊತ್ತು ಪೂಜೆ ನೆರವೇರ್ತದೆ. ಒಟ್ಟಿಗೆ ಸ್ಥಳದಲ್ಲಿ ವನಶಾಸ್ತ್ರ ಸನ್ನಿಧಿ ಕೂಡ ಇದೆ. ಪ್ರತ್ಯೇಕವಾಗಿ ಇಲ್ಲಿಯ ವಿಶೇಷ ಅಂದ್ರೆ ರಾಜಗೋ ರಾಜಾಂಗಣದಲ್ಲಿ ಆ ಬ್ರಹ್ಮರಾಕ್ಷಸಿನ ಗುಡಿ, ಅದು ದೇವರಿಗೆ ಅಭಿಮುಖವಾಗಿ ಇರುವಂತದ್ದು. ಬ್ರಹ್ಮರಾಕ್ಷಸಿಗೆ ತುಂಬಾ ಸೇವೆಗಳು ಕೂಡ ಇಲ್ಲಿ ಬರ್ತಾ ಇದೆ. ಒಟ್ಟಿಗೆ ಮೂರು ದೈವಗಳ ಸಾನ್ನಿಧ್ಯ ಕೂಡ ಕ್ಷೇತ್ರದಲ್ಲಿ ಇದೆ. ಕಳೆದ ಎರಡು ಸಾವಿರದ ಇಪ್ಪತ್ತ ಎರಡು ಮೇ ತಿಂಗಳ ಇಪ್ಪತ್ತನೇ ತಾರೀಕಿನಂದು ಜೀರ್ಣೋದ್ಧಾರ ಸಮಿತಿ ರೂಪೀಕರಣಗೊಂಡು ಎಡನೀರು ಶ್ರೀಗಳವರ ನೇತೃತ್ವ ಹಾಗೂ ಗೌರವಾಧ್ಯಕ್ಷತೆಯಲ್ಲಿ ಅವರ ಅನುಗ್ರಹದೊಂದಿಗೆ ಜೀರ್ಣೋದ್ಧಾರ ಸಮಿತಿಯನ್ನು ರೂಪೀಕರಿಸಿದೆವು. ಎರಡು ಸಾವಿರದ ಇಪ್ಪತ್ತ ಮೂರು ಜೂನ್ ಇಪ್ಪತ್ತೊಂದರಂದು ಕ್ಷೇತ್ರದ ತಂತ್ರಿವರ್ಯರಾದ ದೇಲಂಪಾಡಿ ಗಣೇಶ ತಂತ್ರಿಗಳವರ ನೇತೃತ್ವದಲ್ಲಿ ದೇವರನ್ನು ಮೂಲಾಲಯದಿಂದ ಬಾಲಾಲಯದಲ್ಲಿ ಇರಿಸಿ ಎರಡು ವರ್ಷಗಳ ಅನುಜ್ಞೆಯನ್ನು ತೆಗೆ ತೆಗೆದುಕೊಂಡು ಕ್ಷೇತ್ರದ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳಿಗೆ ಮುಂದಡಿ ಇಟ್ಟೆವು. ಶಿಲ್ಪಿ ಮುನಿಯಂಗಳ ವಾಸ್ತುಶಿಲ್ಪಿ ಮುನಿಯಂಗಳ ಕೃಷ್ಣ ಪ್ರಸಾದ್ ಅವರ ಆ ಮಾರ್ಗದರ್ಶನದಂತೆ ನೂತನ ಶಿಲಾಮಯ ಗರ್ಭಗುಡಿ ನಮಸ್ಕಾರ ಮಂಟಪವನ್ನು ನಿರ್ಮಾಣ ಮಾಡಿಕೊಂಡೆವು. ಪ್ರತ್ಯೇಕವಾಗಿ ಕುಸುರಿ ಕೆತ್ತನೆ ಕೆಲಸಗಳು, ತಂಜಾವೂರು ಶೈಲಿಯ ಕೆತ್ತನೆ ಕೆಲಸಗಳೊಂದಿಗೆ ಅತಿ ವಿರಳವಾಗಿ ಕಾಣುವಂತಹ ಗರ್ಭಗುಡಿ ನಮಸ್ಕಾರ ಮಂಟಪ ನಯನ ಮನೋಹರವಾಗಿ ರೂಪುಗರಣಗೊಂಡಿದೆ. ಎಲ್ಲ ಭಕ್ತರ ಸ್ಥಳದ ಎಲ್ಲರ ಕೂಡುವಿಕೆಯಿಂದ ಈ ಸುಮಾರು ಮೂರು ಕೋಟಿ ಮೂರುವರೆ ಕೋಟಿ ರೂಪಾಯಿಯ ಸಂಗ್ರಹ ಮಾಡಿಕೊಂಡು ಇದೀಗ ಬ್ರಹ್ಮಕಲಶದ ಸನಿಹದಲ್ಲಿ ನಾವಿದ್ದೇವೆ. ಉತ್ಸವದ ಸಂದರ್ಭ ಈಗ ನಾಡ್ದು ಮಾರ್ಚ್ ಒಂದರಿಂದ ಒಂಬತ್ತರ ತನಕ ಕ್ಷೇತ್ರದ ಬ್ರಹ್ಮಕಲಶೋತ್ಸವವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಲಿಕ್ಕೆ ತೀರ್ಮಾನ ಮಾಡಿಕೊಂಡು ಬ್ರಹ್ಮಕಲಶ ಸಮಿತಿಯನ್ನು ರೂಪೀಕರಣ ಮಾಡಿಕೊಂಡು ಇಂದು ಆ ಅಂದಾಜು ಇದರ ತಯಾರಿ ಅಂತಿಮ ಘಟ್ಟದಲ್ಲಿ ನಾವಿದ್ದೇವೆ. ಒಂದನೇ ತಾರೀಕಿನಂದು ಕೆಡಂಜಿ ಮಹಾವಿಷ್ಣು ಕ್ಷೇತ್ರದಿಂದ ಬದಿಯಡ್ಕ ನೀರ್ಚಾಲು ದಾರಿಯಾಗಿ ಆ ಒಂದು ಸುವ ಹಸಿರುವಾಣಿ ಮೆರವಣಿಗೆ ಒಂದು ವಿಶೇಷ ರೀತಿಯಲ್ಲಿ ಮಾಡುವ ತೀರ್ಮಾನವನ್ನು ಮಾಡಿಕೊಂಡಿದ್ದೇವೆ. ಅವತ್ತು ಬೆಳಗ್ಗೆ ಎಂಟು ಗಂಟೆಗೆ ಕೆಡಂಜಿ ಮಹಾವಿಷ್ಣು ಕ್ಷೇತ್ರದಿಂದ ಹಸಿರುವಾಣಿ ಹೊರೆಕಾಣಿಕೆ ಮೆರವಣಿಗೆ ಹೊರಟು ಮಧ್ಯಾಹ್ನ ಇಲ್ಲಿ ಉಗ್ರಾಣ ತುಂಬುವಂತಹ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆರನೇ ತಾರೀಕಿಗೆ ಶ್ರೀದೇವರ ಹಾಗೂ ಉಪದೇವತೆಗಳ ಪ್ರತಿಷ್ಠೆ, ಒಂಬತ್ತನೇ ತಾರೀಕಿಗೆ ಆ, ಬ್ರಹ್ಮಕಲಶೋತ್ಸವವನ್ನು ನೆರವೇರಿಸಲಿಕ್ಕಿದ್ದೇವೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಒಂಬತ್ತು ದಿವಸಗಳು ಕೂಡ ಧಾರ್ಮಿಕ ಸಭಾ ಕಾರ್ಯಕ್ರಮ ಇದೆ. ಒಂಬತ್ತು ದಿವಸಗಳಲ್ಲಿ ಕೂಡ ವಿಶೇಷವಾಗಿ ಒಂಬತ್ತು ಯತಿಗಳ ಈ ಕ್ಷೇತ್ರಕ್ಕೆ ಚಿತ್ತೈಸಲಿಕ್ಕಿದ್ದಾರೆ. ಅದರಲ್ಲಿ ಪ್ರತ್ಯೇಕವಾಗಿ ಲಾಸ್ಟ್ ಕೊನೆಯ ಬ್ರಹ್ಮಕಲಶೋತ್ಸವದಂದು ಮೈಸೂರು ರಾಜರು ಕೂಡ ಈ ಕ್ಷೇತ್ರಕ್ಕೆ ಬರ್ಲಿಕ್ಕಿದ್ದಾರೆ. ಸುಮಾರು ಐವತ್ತು ಸಾವಿರ ಜನಗಳ ಜನರ ಭಾಗವಹಿಸುವಿಕೆಯ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಒಂಬತ್ತು ದಿವಸಗಳಲ್ಲಿ ಕೂಡ ವೈದಿಕ, ತಾಂತ್ರಿಕ, ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನೆರವೇರಲಿಕ್ಕಿದೆ. ಅಲ್ಲದೆ ಎದುರು ರಾಜ ಎದುರು ಭಾಗದಲ್ಲಿ ವಿಷ್ಣುಪ್ರಿಯ ಭಜನಾ ಮಂಟಪದಲ್ಲಿ ಬೆಳಗಿನಿಂದ ರಾತ್ರಿ ತನಕ ನಿತ್ಯ ಭಜನಾ ಕಾರ್ಯಕ್ರಮಗಳು ಕೂಡ ನೆರವೇರಲಿಕ್ಕಿದೆ. ವಿಷ್ಣು ವಿಷ್ಣು ಪ್ರಭಾ ವೇದಿಕೆ, ಇದರಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮ ಒಟ್ಟಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ದಿನಪೂರ್ತಿ ನೆರವೇರಲಿಕ್ಕಿದೆ. ಮತ್ತೆ ನಿತ್ಯ ಅನ್ನದಾನ, ವಿಷ್ಣು ಪ್ರಸಾದ ಭೋಜನ ಶಾಲೆಯಲ್ಲಿ ಅನ್ನದಾನ ಕಾರ್ಯಕ್ರಮ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಪ್ರತಿ ದಿವಸ ಕೂಡ ಅನ್ನ ಸಂತರ್ಪಣೆ ನೆರವೇರಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಊರ ಪರವೂರ ಭಕ್ತಾದಿಗಳ ಸಹಕಾರವನ್ನು ಪ್ರತ್ಯೇಕವಾಗಿ ಈ ಸಂದರ್ಭದಲ್ಲಿ ಕೋರುತ್ತಿದ್ದೇವೆ. ಪ್ರತ್ಯೇಕವಾಗಿ ಮೈಸೂರು ಒಡೆಯರಿಗೆ ಸಂಬಂಧ ಅಂತಲ್ಲ, ಮೊದಲಿನ ಮೈಸೂರು ಸರ್ಕಾರ ಆ ರಾಜರ ಒಂದು ಆ ರಾಜ ಮರ್ಯಾದೆಯೊಂದಿಗೆ ಕ್ಷೇತ್ರದ ರಾಜಾಂಗಣ ಪ್ರಸಾದ ಒಂದು ಆ ಒಂದು ಕಲ್ಪನೆಯಲ್ಲಿ ನಾವು ರಾಜರನ್ನು ಈ ಕ್ಷೇತ್ರಕ್ಕೆ ಭರಿಸಲಿಕ್ಕೆ ಒಂದು ಕೇಳಿಕೊಂಡದ್ದು. ಕಾಸರಗೋಡು ಜಿಲ್ಲೆಗೆ ಅವರು ಈ ತನಕ ಈ ಕಾಸರಗೋಡು ಭಾಗಕ್ಕೆ ಬರಲಿಲ್ಲ ಅಂತ ಹೇಳುವಂತ ಮಾತನ್ನು ಕೂಡ ಹೇಳಿದ್ರು ಮಾತಾಡುವಾಗ. ಆ ಬರ್ಲಿಕ್ಕೆ ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ. ಅಂದ್ರೆ ಇಲ್ಲಿ ಒಟ್ಟಿಗೆ ಎಡನೀರು ಶ್ರೀಗಳ ಆ ಗೌರವಾಧ್ಯಕ್ಷತೆ, ಎಡನೀರು ಮಠಕ್ಕೂ ಕೂಡ ಭೇಟಿ ಮಾಡಿಕೊಂಡು ಬರ್ತೇನೆ ಅಂತ ಹೇಳುವಂತಹ ಮಾತನ್ನು ಹೇಳಿದ್ದಾರೆ. ಆಡಳಿತ ಮುಕ್ತೇಸರು ನರಸಿಂಹ ಭಟ್ ಕಾರ್ಮಾರು, ಮತ್ತೆ ಸೇವಾ ಸಮಿತಿ ಅಧ್ಯಕ್ಷರು ಶ್ರೀಕೃಷ್ಣ ಭಟ್ ಪುದುಕೋಳಿ, ಭಟ್ ಪಿ ಎಸ್, ಟ್ರಸ್ಟಿಗಳಲ್ಲಿ ಓರ್ವರು ರಾಮ ಕಾರ್ಮಾರು, ಇವರು ಜೀರ್ಣೋದ್ಧಾರ ಸಮಿತಿಯ ಕಾರ್ಯಾಧ್ಯಕ್ಷರು ಕೂಡ ಹೌದು. ಒಟ್ಟಿಗೆ ಸೇವಾ ಸಮಿತಿಯ ಕೋಶಾಧಿಕಾರಿ ಸುಂದರ್ ಶೆಟ್ಟಿ ಕೊಲ್ಲಂಗಾನವರಿದ್ದಾರೆ. ಯುವಕ ವೃಂದದ ವಿಜಯಕುಮಾರ್ ಮಾನ್ಯ, ಒಟ್ಟಿಗೆ ಬ್ರಹ್ಮಕಲಶೋತ್ಸವ ಸಮಿತಿಯ ಕೋಶಾಧಿಕಾರಿ ರಂಜಿತ್ ಯಾದವ್ ಪಿ ಎಸ್, ನಮ್ಮ ಈ ವಾರ್ಡಿನ ಜನಪ್ರತಿನಿಧಿ ಈ ಸಮಿತಿಯ ಪದಾಧಿಕಾರಿಗಳಲ್ಲಿ ಓರ್ವರಾದ ಶ್ಯಾಮ್ ಪ್ರಸಾದ್ ಮಾನ್ಯ ಇದ್ದಾರೆ, ಉಪಾಧ್ಯಕ್ಷರು ಬ್ರಹ್ಮಕಲಶೋತ್ಸವ ಸಮಿತಿಯ. ಮತ್ತೆ ಹಿರಿಯರಾದ ಮಾನ ಮಾಸ್ಟರ್ ಕಾರ್ಮಾರ್, ಮಾನ ಮಾಸ್ಟರ್ ಮಾನ್ಯ.
ಒಂಬತ್ತು ಲಕ್ಷ ರೂಪಾಯಿ ಅಂದ್ರೆ ಸಾಂಸ್ಕೃತಿಕ, ಧಾರ್ಮಿಕ, ವೈದಿಕ ಕಾರ್ಯಕ್ರಮಗಳೆಲ್ಲ ಎಲ್ಲ ಒಟ್ಟಾಗಿ ನಮಗೆ ಸ್ಥಳಾವಕಾಶದ ಇಲ್ಲಿ ಸಮಸ್ಯೆ ಇದ್ದ ಕಾರಣ ತುಂಬಾ ವ್ಯವಸ್ಥೆಗಳಿಗೆ ಸಮತಟ್ಟು ನೆಲ ಸಮತಟ್ಟುಗೊಳಿಸುವುದರಿಂದ ಹಿಡಿದು ಇದರ ಪೂರ್ವಭಾವಿ ತಯಾರಿಗೆ ಸುಮಾರು ಈಗ ಅಂದಾಜು ವೆಚ್ಚಗಳು ತುಂಬಾ ಖರ್ಚು ವೆಚ್ಚಗಳು ಮುಗ್ದಿರುತ್ತದೆ. ಅದರೊಟ್ಟಿಗೆ ನಮ್ಮ ಲಾಸ್ಟ್ ಬ್ರಹ್ಮಕಲಶೋತ್ಸವದ ದಿವಸ ಅವತ್ತು ಜಾತ್ರಾ ಕಾರ್ಯಕ್ರಮ, ಅವತ್ತು ರಾತ್ರಿ ನಮ್ಮ ಆ, ಮಾನ್ಯಕ್ಕೆ ಸಮೀಪವಿರುವ ನಮ್ಮ ಮಾನ್ಯದಿಂದ ಈ ಕಾರ್ಮಾರಿಗೆ ತಿರುಗುವಂತ ಅಲ್ಲಿ ಒಂದು ಮೈದಾನ ಇದೆ, ವಿಷ್ಣು ಲೀಲಾ ಮೈದಾನ, ಇಲ್ಲಿಯ ಬೆಡಿಕಟ್ಟೆ ಕೂಡ ಇರುವಂತದ್ದು. ಅಲ್ಲಿ ಯುವಕ ವೃಂದದ ನೇತೃತ್ವದಲ್ಲಿ ಒಂದು ಮೆಗಾ ಗಾನಮೇಳ, ಐಡಿಯಾ ಸ್ಟಾರ್ ಸಿಂಗರ್, ಸರಿಗಮ ಇದರ ವಿನ್ನರ್ಗಳೆಲ್ಲ ಭಾಗವಹಿಸುವಂತಹ ಒಂದು ಮೆಗಾ ಗಾನಮೇಳ ಕೂಡ ಅಲ್ಲಿ ನಡೀಲಿಕ್ಕಿದೆ ಆ ದಿವಸ.
ಅವತ್ತಿನಿಂದ ಅಲ್ಲ, ಅವತ್ತಿನಿಂದ ಇಲ್ಲಿಯವರೆಗೆ ಮಾಧ್ಯಮದವರ ಸಹಕಾರ, ಇನ್ನೂ ಕೂಡ ಒಂಬತ್ತನೇ ತಾರೀಕಿನವರೆಗೆ ಮಾಧ್ಯಮದವರ ಸಹಕಾರ ಸಂಪೂರ್ಣ ಬೇಕು.
ಈಗ ಶಾಮಣ್ಣ ಹೇಳಿದಂತೆ ಕಳೆದ ಎರಡು ವರ್ಷಗಳಿಂದ ಈ ಹಳ್ಳಿ ಪ್ರದೇಶದಲ್ಲಿರುವಂತಹ ಕಾರ್ಮಾರು ಅನ್ನುವ ಈ ದೇವಸ್ಥಾನವನ್ನು ದೇಶ ವಿದೇಶಗಳಿಗೆ ಪಸರಿಸುವಲ್ಲಿ ಪ್ರತ್ಯೇಕವಾಗಿ ಇಲ್ಲಿಯ ಮಾಧ್ಯಮ ತಂಡ ಒಳ್ಳೆ ನಮ್ಮೊಂದಿಗೆ ಸಹಕಾರವನ್ನು ನೀಡಿರ್ತದೆ. ಈಗಾಗಲೇ ಎಲ್ಲಿ ಹೋದ್ರೂ ಕೂಡ ಕಾರ್ಯಕ್ರಮ ಈ ಇನ್ವಿಟೇಷನ್ ಕೊಡುವಾಗ ಹೇಳ್ತಾರೆ ಕಾರ್ಮಾರು ನಾವು ನೋಡಿದ್ದೇವೆ, ಅದಲ್ಲಿ ನೋಡಿದ್ದೇವೆ, ಇದರಲ್ಲಿ ನೋಡಿದ್ದೇವೆ ಅಂತ ಹೇಳುವಂತ ಮಾತುಗಳೇ ಕೇಳಿ ಬರ್ತಾ ಇರುವಂತದ್ದು. ಫಸ್ಟ್ ಒಂದು ನಾಲ್ಕು ವರ್ಷದ ಹಿಂದೆ ನೋಡಿದ್ರೆ ಬದಿಯಡ್ಕದಲ್ಲಿ ನಾವು ಜಾತ್ರೆಯ ಆಮಂತ್ರಣ ಪತ್ರಿಕೆ ಹಿಡ್ಕೊಂಡು ಹೋಗುವಾಗ ಕಾರ್ಮಾರು ಎಲ್ಲಿ ಅಂತ ಕೇಳಿದಂತ ಕೆಲವು ನಿದರ್ಶನಗಳಿದೆ.
ಯೂಟ್ಯೂಬಿನಲ್ಲಿ ಬರ್ತದೆ ಅಂತ ಹೇಳಿ.
ಈವಾಗ ಕಾರ್ಮಾರು ಗೊತ್ತುಂಟು ಅಂತ ಹೇಳುವ ಮಟ್ಟಿಗೆ ಮಾಧ್ಯಮದ ಸಹಕಾರದಿಂದ ಈ ಮಟ್ಟಕ್ಕೆ ರೀಚ್ ಆಗ್ಲಿಕ್ಕೆ ಸಾಧ್ಯವಾಗಿದೆ. ಪ್ರತ್ಯೇಕವಾಗಿ ಸಮಿತಿಯ ಪರವಾಗಿ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇವೆ.